ಆಮಂಡ್ರ ಬೈದಿನೀರು ಆಮಂಡ್ರ ಬೈದಿನಯ್ಯ ಚಿಕ್ಕ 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 ಚಿಕ್ಕ. ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಸ್ಬೆಂಡ್ ಲಕ್ಷ್ಮೀ ಲೈಫ್ ಸ್ಟೈಲ್ ನೆತ್ತೊಲೈ ಪೋಯಿರು. ದಾಯಪಂಡ ಗಹನಗೊಂಜಿ ಟೀ ಶರ್ಟ್ಗೆ ತೊಂಗ ಅಂದ. ಎಂಕುಲಿತ್ತೆ ಮದ್ಮೆ ಪಿದಾಡ್ರೆ ಉಂಡು. ಸೊ ಗಹನಗ್ ಡ್ರೆಸ್ ಇಜ್ಜಿ, ಏತ್ ನಾಡುಂಡಲ ಉಂಡು, ಡ್ರೆಸ್ಸೇ ದಿಕ್ಕು ತಿಕ್ಕುಜಿ ಇಲ್ಲಲ್ಲ. ಸೊ ಅಂಚದ ಒಂಜಿ ಪೊಸತ್ ಓಡ್ಲ ಟೀ ಶರ್ಟ್ ಗೆತೊಂಬಲೆ ಪಂಡ ಅವು ಏಪಲ ಪಾಡ್ನೇನೆ ಪಾಡ್ಡು ಬಾಪಾಯಿಕ್. ಐಕೋಸ್ಕರ ಒಂಜಿ ಪೊಸತ್ ಗೆತೊಂದೊಲೆ ಬಂದು ಕಡಪುಡ್ದೆ. ಅಂಚ ಪೋತೇರು. ಎಂಕ್ ರೆಡ್ ಆಪ್ಜಿ ತೂಲೆ, ಕೆಬಿಟ್ ಇಜ್ಜಿ, ಸ್ಟಿಕ್ಕರ್ ಇಜ್ಜಿ, ದಾಲ ಇಜ್ಜಿ. ಮದ್ಮೆ ಪಿದಡ್ನತೆ ಅತ್ತಿಗೆ ನಡೆ ಪೋಡಿತ್ತೆ. ಅವಳು ಪಿದಾಡ್ದು ಬೊಕ್ಕ ಪೋಪಿನಿ ಬಂದು. ಮುರಡಿ ಮೆಹಂದಿಗೆ ಮೇರ್ ಪೋದಿತ್ತೇರು. ಮೇರ್ ಮದ್ಮೆ ಬರ್ಪುಜಿ ಬಂಡೇರ್. ದಾಯೆ ಪಂಡ ಇನಿ ಸಂಡೇ, ಸೊ ಮಸ್ತ್ ಕೋಡ್ ಫಂಕ್ಷನ್ ಉಂಡು. ಅಂಚಾದ್ ಬಾಡಿಗೆ ಮಿಸ್ ಆಪುಂಡತೆ. ಅಂಚಾದ್ ಇಪ್ಪುನೆ ಫಂಕ್ಷನ್ ದಪ್ಪಗ ಬಾಡಿಗೆ ಒಂಜಿ ರಡ್ಡ್ ತಿಂಗೊಲು ಬೊಕ್ಕ ಬಾಡಿಗೆ ಪೂಜೆ. ದಾಯೆ ಪಂಡ ಮರಿಯಲ ಬರ್ಪುಂಡು. ಸೊ ಐಕೋಸ್ಕರ ಬರ್ಪುಜಿ ಬಂಡೇರು. ಈ ಪೂ ಮೆಹಂದಿಗೆ ಅನ್ ಪೋತೆತ್ತ ಮದ್ಮೆ ಪೋಲ ಬಂಡೇರು. ಜಸ್ಟ್ ತಿಕ್ಕದ್ ಬರ್ಪಿನಿ ಆತೆ ಪಂಡ ತಿಕ್ಕದ್ ಒಣಸ್ ಮಲ್ತು ಬರ್ಪಿನಿ ಆತೆ. ಅತ್ತಿಗೆ ನಕುಲು ಪೋಪೇರು ಒಟ್ಟಿಗೆ ಪೋಕ ಪಂಡ್. ಓಕೆ, ಇಂಥ ಬ್ಲಾಗ್ ಎಂಚ ಪೋಪುಂಡು ಮಂದ ಶೇರ್ ಮಲ್ಪುವೆ ಪೋಯಿ. ಓಕೆ, ಡ್ರೆಸ್ ಪತ್ತೊಂದು ಬರೋಂದುಲ್ಲೇರು. ಒಂಜಿ ಅರ್ಧ ಗಂಟೆ ಆಂಡ್ ಒಂಜಿ ಟೀ ಶರ್ಟ್ ನಾಡರೆ. ಒಂಜಿ ಟೀ ಶರ್ಟ್ ನಾಡ್ರೆ ಅರ್ಧ ಗಂಟೆ ಆಂಡ್. ಆ ಹಾಯ್ ಮಿಂಟ್ಲಿ. ಹಾಯ್ ಪುನಃ. ಓ ಯಾನ್ ತೂಯಿನೇಜ್ ಮಾರೆ. ಹಾಯ್.
ಹಾಯ್ ಬಲ್ಲೆ.
ಮಿಂಟ್ಲಿ, ಹಾಯ್. ಒಣಸು ಪುನಃ ಮಮ್ಮಿ ಬರೆಜ್ಜಾ? ಹಾಂ, ಮಮ್ಮಿ ಬರೆಜ್ಜಾ ಉಂಡೆ. ಓಕೆ, ಯಾನ್ ಸೀರೆ ಪೂರ ತುತ್ತುದಾಂಡ್. ಒಂದು ಬ್ಲೌಸ್, ಒಂದು ಸೀರೆ, ಒಂದು ಬ್ಲೌಸ್. ಬ್ಲೌಸ್ ಒಂದು ಸೀರೆ ಮ್ಯಾಚ್ ಇಜ್ಜಿ, ಬಟ್ ಆಪುಂಡು ಪಂಡೇರು. ಒಂದು ಅತ್ತಿಗೆನ ಬ್ಲೌಸ್ ಪಾಡ್ತೀನಿ ನಾನು. ಸೊ ಪ್ಲೇನ್ ಸೀರೆ ಅದು ಪಿದಡೊಂದುಲ್ಲ. ಅತ್ತಿಗೆಲ್ಲ ಲೈ ಸಾರಿ ತುತ್ತೊಂದುಲ್ಲೇರು. ಜೋಕುಲ ನಾನ ಪಿದೊಡು. ಎಂಕು ಬೇಗ ಪಿದಂಡಿದೆ ಪಂಡ ಪದಡಂಟೆ ಪೋರೆ. ಬೇಗ ಪಿದಂಡಿದೆ ಪಂಡ ಒಂಜಿ ರೀಲ್ಸ್ ಮಲ್ ಬರಡು. ಸೊ ಅದಕ್ಕೋಸ್ಕರ ಎಂಕುಲು ಬೇಗ ಪಿದಾಡ್ದ. ಓ ಅಂದ. ಓಕೆ, ಯಾನು ಪಿದಾಡ್ ಪೂರ ಆತಿಕ್ವ ನಿಮಗೆ. ಯಾನು ಪಿದಾಡ್ದೆ.
ಒಂದು ಬ್ಲೌಸ್ ಬ್ಲೌಸ್ ಮಾತ್ರ ಫುಲ್ ಆಯ್ತಾ ಉಂಡತ್ತೆ ತುಲೆ ಮಿಂಚು ಆಯ್ತಾ ಶೈನಿಂಗ್ ಉಂಡತ್ತೆ ಫುಲ್ ಎನ್ನ ಕೈಕೆ ಪದ್ದದನು. ಬ್ಲೌಸ್ ಕನದಿಜಿ ನೆಕ್ ಉಂದುವೇ ಬ್ಲೌಸ್ ಪಾಡುಡು ಒಂದು ಯಾನ್ ಖಾಲಿ ಸೀರೆ ಮಾತ್ರ ಪತ್ತೊಂಬೈದಿನಿ. ಬೊಕ್ಕ ಯಾನ್ ಪಾಡಿಯೆ ಅತ್ತಿಗೆ ಪಂಡೇರು ನೆಕ್ ಸೂಟ್ ಆಪುಂಡು ಪಾಡ್ಲೆ ಪಂಡ ಒಂದು ಒಂದು ಸೀರೆದ ಕಲರ್ ಒಂಜಿ ಇಜ್ಜಿ ಮುಲ್ಪ ತುಲೆ ಆಕಾಶ ನೀಲಿ ಕಲರ್ ಉಂಡು ಅಂಚಾದ್ ಮ್ಯಾಚ್ ಆಪುಂಡು ನೀರು ಪಾಡ್ಲೆ ಪಂಡೇರು. ಸೊ ಅಂಚಾದ್ ಯಾನ್ ಪಾಡ್ದೆ. ಬೊಕ ನೆಕ್ ಮ್ಯಾಚ್ ಆಪ್ಲಕ ಒಂದು ಸೆಟ್ ಇತ್ತು ಅತ್ತಿಗೆಡ. ಸೊ ಅವೆಲ್ಲ ಪಾಡಿಯ ಯಾನ್ ಸೆಟ್ ಕಂತಿತ್ತೆ ಹೇಮಕ್ಕಡ ಕೇಂದು ಮದಿಮೆ ಪಾಡ್ರೆ ಒಂಜಿ ದಿನ ಅಂದು. ಸೊ ಅವು ಆರು ಬೊಚ್ಚು ಪಂಡೇರು ಸೂಟ್ ಆಪುಜಿ ಪಂಡೇರು. ಸೊ ಐಕೆ ಯಾನ್ ಉಂದುವೆ ಪಾಡ್ದೆ. ಅಂಚನೆ ನೆಕ್ ಬಿಂದಿಲ ಯಾನ್ ಪಿಂಕ್ ಕಲರ್ ದೀತೆ. ಸೊ ಇಂಚ ಪಿದಾಡ್ದ ಇತ್ತೆ ರಪ್ಪ ರೀಲ್ಸ್ ಮಲ್ಪೊಡು ಇತ್ತೆ ಅಣ್ಣೆ ಬರೋಡು ತುಂಬ ರೀಲ್ಸ್ ಮಲ್ಪೊಡು ಬೊಕ್ಕ ಎಡ್ಡೆ ಆಪುಜಿ ಮಲ್ಪರೆ. ಸೊ ಐಕ್ಕೋಸ್ಕರ ಅತ್ತಿಗೆಲ್ಲ ಪಿದಾಡ್ದೇರು.
ಈ ರೀಲ್ಸ್ ನಾನು ಇನ್ಸ್ಟಾಗ್ರಾಮ್ ಡಾಡ್ ಅತ್ ಯೂಟ್ಯೂಬ್ ಶಾರ್ಟ್ ಅಪ್ಲೋಡ್ ಮಲ್ದೆ. ಏರ್ಲ ತೂಯಿಜರ್ಂಡ ತೂಲೆ, ಪ್ಲೀಸ್ ಸಪೋರ್ಟ್ ಮಲ್ಪುಲೆ.
ಇಲ್ಲ ಒಂಜಿ ರೀಲ್ಸ್ ಆಂಡ್ ಸತ್ಯಕ್ ಏತ್ ಟೇಕ್ಸ್ ತೆತ್ತಂದು ಹೆಂಗೆ ಗೊತ್ತುಜ್ಜಿ. ಅಂಚ ಅತ್ತಿಗೆಲ್ಲ ಮೊಲ್ಲು ಪಿದಾಡ್ದೇರು. ಸೊ ಇತ್ತೆ ಚಿಕ್ಕಮ್ಮ ಬರ್ಪೇರತ್ತೆ ರಿಕ್ಷಾಡ್ ಪೋಪಿನಿ. ಸೊ ಚಿಕ್ಕಮ್ಮಲ್ ಬರ್ಪೇರು ಮದ್ಮೆ ಉಲಿ ಪಡುಬಿದ್ರೆ ಬಂಟರ ಭವನಡ್ ಮದಿಮೆಗೆ.
ಪಡುಬಿದ್ರಿ ಬಂಟರ ಭವನ
ಸೊ ಪೋಯಿ ಅಣ್ಣೆಲ್ಲ ಬರ್ಪೇರಿಗೆ ಒಟ್ಟಿಗೆ ಪೋಪಿನಿ. ಓಕೆ ಚಿಕ್ಕಮ್ಮ ಬತ್ತಿಯೋ ಕೈ ಅಂತ ತೋಚ್ಪಾವೆ ಆರ್ಲ ಇಂಚ ರೆಡಿ ಆತೇರ್ ಪಂಡ್ ಮಲ್ಲ ಬೈದೇರು. ಇತ್ತೆ ಚೂರೆ ಕಡೆ ಬತ್ತಿನ ಹತ್ರ. ಸ ನಾನು ಪೋಪಿನಿ. ಫುಲ್ಲು ಈ ಒಂಜಿ ಪತ್ತೊಂಜರಕ್ಕೆ ಬಿದರ್ದು ಗಂಟೆ ಪದ್ರಾಡ ರ್ಯಾಂಡ್ ಬೇಗಾರ್ದು ಪೂರ ಫೋಡು ಹೊರ ಪೌಡ್ರು ವಾಡ್ನ ಕುಡೋರ ವಾಡ್ನಿ. <laughs> ಓಕೆ ಗಾನ ಓಕೆ ಗಾನ್ ಚಡ್ಡಿ ಗಾನ್ ಚಡ್ಡಿ. ಹಾ ಈಚ ಬುಪ್ಪಲೆ ಇರ ಈಚ ಬುಲ್ಲೆಗೆ ಅಲೇ ಮಿಂಟುಲಿ ತುಲೆ ಈಚ ಉಪ್ಪುನ್ಗೆ ಮಿಂಟುಲಿ.
ಕಿಕಿ ಇಜ್ಜಿ ಕಿಕಿ ಇಜ್ಜಿ ತುಕ ಮೋನೆ ತುಕ ಮೋನೆ ತುಕ.
ಓಕೆ ಮದ್ಮೆ ತಿನಿ ಪಡುಬಿದ್ರೆ ಬಂಟರ ಭವನಡ್. ಸೊ ಎಂಕುಲು ರೀಚ್ ಆಯ ಅತ್ತಿಗೆರಾಗುಲು ಪೋಯಿಲಕನೆ ವಿಶ್ ಗುಂತಿಯೆರ್ ಒಂತೆ ಬರ್ತು ಕುಲ್ಲುದು. ಎಂಕ್ ವಿಶ್ ಮಲ್ಪರೆ ಆಪುಜಿ ದಾಯೆ ಪಂಡ ಆಂಟಿನ ಮಗಲ್ ಪೆದ್ದಲತೆ. ಸೊ ಮಿತ್ತ್ ಪೋದು ವಿಶ್ ಮಲ್ಪರೆ ಬಲ್ಲಿ ಅಂಚಾದ್ ಯಾನ್ ಇಲ್ಲದಕ್ಲೆಗ್ ತಿಕ್ಕುದು ಬೊಕ ಎಂಕುಲು ಅಕ್ಲ ವಿಶ್ ಮಲ್ತಾದ್ ಒಟ್ಟಿಗೆ ವಡಸುಗು ಬತ್ತ.
ಆಮಂಡ್ರ ಬೈದಿನೀರು ಆಮಂಡ್ರ ಬೈದಿನಯ್ಯ ಚಿಕ್ಕ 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 ಚಿಕ್ಕ.
ಮದ್ಮೆದೌಲಿತೆ ಅಪರೂಪಡ್ ವೆಜ್ ತಿಂಡ ತಿಕ್ಕುಂಡು ದಾಯೆ ಪಂಡ ಓಲ್ಲ ವೆಜ್ ಮಲ್ಪುಜೆರ್. ಸೊ ಖುಷಿ ಆಂಡ್ ವೆಜ್ ಐಟಮ್ ಅಂತೂ ಒಣಸಂತು ಮಸ್ತ್ ಲಾಯ್ಕ್ ಇತ್ತುಂಡು. ಸೊ ಇಲ್ಲಗ್ ಬತ್ತ ಇಲ್ಲಗ್ ಬತ್ತನಾಗ ಪೊಪ್ಪ ಜೈದೆರ್ ಪಾಪ ಮೇರ್ ಬತ್ತಿತ್ತೆರ್ ಅರೆಗ್ ಬಾಕಿಲ್ ದೆತ್ತುದು ಪಜೆ ಪಾಡ್ದ್ ಪೂರ ಕೊರ್ದಿತ್ತೆರ್.
ಓಕೆ ಇತ್ತೆ ಈ ಕಡೆ ಇಲ್ಲಾಗ ಬೈದ ಇತ್ತೆಲ್ಲ ಅಕ್ಕಿನೇ ಒಂಚೂರು ಜೇತಿತ್ತೆ ಪೊಪ್ಪ ಬೈದೇರು. ಎನ್ನ ಸ್ವರಲ ಪೋತುಂಡು. ಯಾನ್ ಎನ್ನುನು ದಾಲ ತಿರೊಂದಿಜ್ಜಿ ದಾಲ ಪಂಡ ದಾಲ ತಿರೊಂದಿಜ್ಜಿ ಯಾನ್ ಎನ್ನುನು.
ಈ ಸಂದರ್ಭಡ್ ಏರಾಂಡ್ಲ ಇಲ್ಲಡ್ ಬೋಡುಂದು ಪಂಡ ಏರಾಂಡ್ಲ ಬೇತೆ ಇಲ್ಲಲ್ ಜನ ಬೋಡುಂದು ಆಪುಂಡು. ದಾಯೆ ಪಂಡ ಲಕ್ಕುನ ಸಿಚುವೇಶನ್ ಇಜ್ಜಿ, ಆತ್ ಬಚ್ಚಿದ್ ಪೋತುಂಡು. ಒಂಜಿ ಇಲ್ಲೊಕೆಲ್ಗ ಪೋರೆತ್ತನ ಎಂಕ್. ಬಟ್ ಅವು ಏನು ವ್ಲಾಗ್ ತೂಪೆ ಒರೊರ ಎನ್ನ ಮೆಗ್ಗಿ ಮೆಗ್ಗೆನ ಸಮಾನ. ಸೊ ಪಾಪ ಲೊಕೇಶನ್ ಪೂರ ಶೇರ್ ಮಲ್ದೆ. ಎಂಕ್ ಪೋಯರೆ ಪಂಡ ಪೋತೊಲಿ, ಬಟ್ ಯಾನ್ ಮದಿಮೆಗ್ಲ ಪೋಯೆ, ಬಟ್ ವಿಶ್ ಮಲ್ಪರೆ ಪೋತುಜಿ, ಎಂಕ್ಲೆಗ್ ಅಮೆ ಅತೆ. ಸೊ ಅಂಚಾದ್ ಅಂಚಾದ್ ಎಂಕ್ಲು ಇತ್ತೆ ಇಲ್ಲೊಕ್ಕೆಲ್ಗ್ ಪೋಯರೆ ಅವ್ಲು ಉಲಾಯಿ ಪೋಡಾಪುಂಡು. ಪೂಜೆದ ಉಲಾಯಿ ಪೂಜೆ ಬೊಕ್ಕ ಉಲಾಯಿ ಪೂಜೆ ಬೊಕ್ಕ ಉಲಾಯಿ ಪೋಲಿ, ಬಟ್ ಎಂಕೆ ಸಮ ಇಜ್ಜಿ ಪೋಯರೆ. ಅಮ್ಮ ಪಂಡೇರು, ಅಮ್ಮಡ ಕೇಂಡೆ ಯಾನ್ ಪೋಡಾಂದ್, ಪೋರ್ಚಿ ಪಂಡ ಪೋರ್ಚಿ ಪಂಡೇರು. ಸೊ ಪಂಡ ಇಲ್ಲೊಕ್ಕೆಲ್ ಪೂಜೆ ಆಯಿನತೆ. ಸೊ ಅಂಚಾದ್ ಐಕ್ ಬೊಕ್ಕ ಯಾನ್ ಕುಲ್ಲಿಯೆ. ಸೊ ಇತ್ತೆ ಲಕ್ಕಿನ ಹತ್ರ ಬಚ್ಚುಂಡು ಮಾರಶಿ ಎಂಚಿನ ಬಚ್ಚುನು ಪಂಡ. ಸೊ ಚಿಕನ್ ಕನದುಂಡು, ಐಕ್ ನನ್ನ ಕಡೆರ ಪಾಡ್ಕ ಅಂದ್ ಬೇವ್ರೆ ಕಂಡ್ರೆ ಬೈದೆ. ಓಕೆ, ಬೇವ್ರೆ ಕೊಯ್ಯ ಯಾನ್. ಮಸ್ತ್ ಸುಸ್ತಾಪುಂಡು. ಏರಾಂಡ ಇಲ್ಲಲ್ ಒಂಜಿ ಜನ ಇತ್ತುದುಂಡ ಆರಾಮ್ಸೆ ರಾತ್ರಿ ಒಂಜಿ ಏಳು ಗಂಟೆ ನಾಲ್ಕುದೊಲಿ. ಮತ್ತೆ ಅನಿವಾರ್ಯ ಯಾನೇ ಲಕ್ಕೊಡು ಯಾನೇ ಮಲ್ಪೊಡು. ದಾಯೆ ಪಂಡ ಏರ್ಲಿಜ್ಜೆರ್ ಇಲ್ಲಲ್ ಬೇತೆ. ಪೊಪ್ಪ ಮಿನಿ ಬರ್ಪಿನ ಅತ್ತಂಡ ಗ್ಯಾರಂಟಿ. ಗಂಜಿ ಯಾನ್ ಕಾಂಡೆನೆ ಮಲ್ದೆ. ಏನಾಂಡಲ ಒಂಜಿ ತರಕಾರಿ ಏನಾಂಡಲ ಬುರ್ಜಿ ಇಜ್ಜಿಂಡ ಮಿನಿ ಕಬಾಬ್ ಮಿನಿ ಕನ್ಪದು ಉಂತು ಸುಧಾರ್ತದ್ವಾ. ಬಟ್ ಪೊಪ್ಪ ಬೈದೇರು. ಸೊ ಅರೆಗ್ ನಮ್ಮ ಅಂಚ ಮಲ್ಪರೆ ಆಪುಜಿ, ಅಂಚಾದ್ ಏನಾಂಡಲ ಮಲ್ಪೊಡು. ಸೊ ಮೇರ್ ಬನ್ನಗ ಚಿಕನ್ ಕನತೇರು. ಸೊ ಪೊಪ್ಪ ಬನ್ನಗ ಮೀನು ಕಂದೇರು. ಪೊಪ್ಪ ಮೀನು ಬಂಗುಡೆ ಕನದೇರು. ಬಂಗುಡೆ ಫ್ರೈ ಮಲ್ಪೊಡು, ಮೀನ್ಸ್ ಬಂಗುಡೆ ಫ್ರೈ ಮಲ್ಪೊಡು, ಕೋರಿ ಸಾರು ಮಲ್ಪೊಡು ಒಂದು ಬೇವ್ರೆ ಪತ್ತೊಂದು ಬತ್ತೆ.
ಯಾನ್ ಮುಲ್ಪ ಮುರಣಿದ ಒಂಜಿ ಸ್ಪೆಷಲ್ ಕೋರಿ ಸಾರು ಮಲ್ಪೆ ಪಂದಿತ್ತತೆ. ಸೊ ಅವೆನ್ ಈ ರೆಸಿಪಿನ್ ಶೇರ್ ಮಲ್ತೊಂದುಲ್ಲೆ. ಒಂಜಿ ಬಣಲಿಗೆ ತೊಂದೆ, ಬಣಲಿಗೆ ಒಂದು ಆಯಿಲ್ ಪಾಡ್ದು ಒಂಜಿ ಪತ್ತ್ ಪದ್ರಾಡ್ ದಾತ್ ಉದ್ದ ಮುಂಚಿ ಬೊಕ ಒಂಜಿ ನಾಲೈನ್ ಕುದ್ಯ ಮುಂಚಿ ಪಾಡ್ದು ಲಾಯ್ಕಡ್ ಫ್ರೈ ಮಲ್ತೊಂದುಲ್ಲೆ. ಪೂರ ಮಸಾಲೆ ಎಲ್ಲ ಒರನೆ ಪೊತ್ಪುನು, ಸಪ್ರೇಟ್ ದಾಲ ಪೊತ್ಪೆರೆ ಇಜ್ಜಿ. ಒಂಜಿ ಕಟ್ ಮಲ್ತಿನ ನೀರುಳ್ಳಿ ಪಾಡೋದು ಅವೆಲ್ಲ ಫ್ರೈ ಮಲ್ತೊಂದುಲ್ಲೆ. ಐಕ್ ಬೇವ್ರೆಲ್ಲ ಪಾಡ್ದು ಬೊಕ್ಕ ಪೂರ ಯಾನ್ ಒಂತೊಂತೆ ಪೂರ ಸಾಮಾನ್ಲ ಪಾಡೊಂದುಲ್ಲೆ. ಅವು ಕೊತ್ತಂಬರಿ ಆಡ್, ಜೀರಿಗೆ, ಮೆಂತೆ, ಸಾಸಿವೆ ಪೂರ ಒಂತೊಂತನೆ ಪಾಡ್ದು ಫ್ರೈ ಮಲ್ತೊಂದುಲ್ಲೆ.
ನಿಕ್ ಗರಂ ಮಸಾಲೆ ಬೋಡುಂದಿಜ್ಜಿ, ಚುಚೂರು ಪಾಡೊಲಿ ಇತ್ತುಂಡ. ಬಟ್ ಯಾನ್ ಮುಲ್ಪ ಗಸಗಸೆ ಉಂಡತೆ ಐನ್ ಒಂಜಿ ಪ್ಯಾಕೆಟ್ ಇತ್ತುಂಡ ಐನ್ ಪಾಡೊಂದುಲ್ಲೆ. ಬೊಕ್ಕ ಗರಂ ಮಸಾಲೆ ಎಲ್ಲ ಅಗತ್ಯ ಇಜ್ಜಿ. ಸೊ ಇತ್ತುಂಡ ನಿಕುಲು ಪಾಡೊಲಿ, ಅವು ಆಪ್ಷನಲ್. ಲಾಸ್ಟ್ಗ್ ನೆಕ್ ಅರ್ಧ ಗಡಿ ಅತ್ತೆ ಯಾನ್ ತಾರಾಯಿ ಪಾಡೊಂದುಲ್ಲೆ. ತಾರಾಯಿ ಪೊತ್ತಿನಾತ್ ಪರಿಮಳ ಜಾಸ್ತಿ ಕಜಿಪು. ಸೊ ಅಂಚಾದ್ ಯಾನ್ ಮುಲ್ಪ ತಾರಾಯಿಲ ಒಂತೆ ಮಂಜಲ್ ಪಾಡ್ದ್ ನೇನ್ ರಡ್ಡ್ಲ ಫ್ರೈ ಮಲ್ತೊಂದುಲ್ಲೆ. I ಬೊಕ್ಕ ಪಜ್ಜೆ ಪಾಡೊಲಿ, ಐನ್ ಬೆಳ್ಳುಳ್ಳಿ ಪಾಡೊಂದುಲ್ಲೆ ಯಾನ್ ಐನ್ ಎಸಳು. ಐಡ್ ಬೊಕ್ಕ ರುಚಿಗೆ ತಕ್ಕ ಪುಳಿ, ಪುಳಿ ನಮ ಕೋರಿಗ್ ಚೂರೆ ಪಾಡುನು. ಸೊ ಒಂತೆ ಪುಳಿ ಪಾಡ್ದ್ ಯಾನ್ ಕಡಾರೆ ಪಾಡುವೆ. ಅಂಚನೆ ಮುಲ್ಪ ಬನ್ನಗ ಕಟ್ಪಾಡಿಡ್ದ್ ಬಂಗುಡೆ ಕನದೆರ್. ಸುಮಾರು ಮೀನು ಇತ್ತುಂಡು, ದೆಂಜಿ ಬೋಡ ಎಟ್ಟಿ ಬೋಡ ಕೇಂಡೆರ್, ಎಂಕ್ ಒವುಲ ಬೊಡ್ಚಿ ಸಾಕಾದ್ ಪೋತುಂಡು. ಸೊ ಬಂಗುಡೆ ಪತ್ತೊಂಬಲ್ಲೆ, ಬಂಗುಡೆ ಮಲ್ಪೆರೆ ಸುಲಭ, ದೆಂಜಿ ಮಲ್ಪೆರೆ ಕಷ್ಟ. ಸೊ ಅಂಚಾದ್ ಬಂಗುಡೆ ಪತ್ತೊಂಬೈದೆರ್. ಅಂಚನೆ ಅಂಚನೆ ಅರ್ಧ ಕೆ ಜಿದ ಕೋರಿ ಮೇರ್ ಪತ್ತೊಂಬೈದೆರ್.
ಹಾಯ್.
ಬಯ್ಯ ಬಯ್ಯಗ್ ಮುಲ್ಪ ಉರು ಆಪುಂಡತೆ. ಸೊ ಅಂಚಾದ್ ಪೊಪ್ಪ ಕುಲೋಂದೆರ್, ಗಹನ ಗೊಬ್ಬೊಂದುಪ್ಪುನ ತೂವೊಂದುಲ್ಲೆರ್. ಕುಲ್ದು ಕುಲ್ದು ಉರುವಾದ್ ಅಜ್ಜಲ ಪುಲ್ಲಿಲ ವಾಕಿಂಗ್ ಪೋವೊಂದುಲ್ಲೆರ್.
ಬೇಯ್ ಒಗ್ಗರಣೆ ದೀದ್ ಕೋರಿನ್ ಬೇಯ್ಪಾವೊಂದುಲ್ಲೆ. ನೆಕ್ಕ್ ಯಾನ್ ಅರೆಪುದ ನೀರು ಪಾಡ್ದ್ ಕೋರಿನ್ ಬೇಯ್ಪಾವೊಂದುಲ್ಲೆ. ದಾಯೆ ಪಂಡ ಕರೆಕ್ಟ್ ಬೇಯ್ಂಡ ಅರೆಪುದ ನೀರುಡು ಲಾಯ್ಕ್ ಆಪುಂಡು, ಐಕೋಸ್ಕರ. ಅಂಚನೆ ಮುಲ್ಪ ಯಾನ್ ಮೀನ್ ಪೂರ ಮಲ್ತಿತ್ತೆ. ಯಾನ್ ಸಿರಿತಕ್ಲ ಮಸಾಲ ಕಂಡ್ರೆ ಪಂಡೆ, ಫಿಶ್ ಫ್ರೈತ ಮಸಾಲ. ಪೊಪ್ಪಗ್ಲ ಇಷ್ಟ ಅವು, ದಾಯೆ ಪಂಡ ಹೋಮ್ ಮೇಡ್ ಪ್ರಾಡಕ್ಟ್. ಸೊ ಅಂಚಾದ್ ಟೇಸ್ಟ್ ಒಂತೆ ಡಿಫ್ರೆಂಟ್ ಉಪ್ಪುಂಡು. ಸೊ ಅಂಚಾದ್ ಅವೆನೆ ಕನವೆರೆ ಪಂಡೆ. ಇತ್ತೆ ಬರುವೆರ್, ಅಕ್ಲೆಗ್ ದೂರಣ ಪೋವರೆಂಡುಗೆ ಮರ್ಮಯಗ್ಲ ಮಾಮುಗ್ಲ. ಸೊ ಅಂಚಾದ್ ಇತ್ತೆ ಬನ್ನ ಕನಪೆ ಪಂಡೇರು. ಐಕೆ ಯಾನ್ ಇಂಚ ದೀತೀನಿ ಮೀನು ಮಲ್ತುದು. ಪೊಪ್ಪ ಇರೆಗ್ ಪೋಯರುಂಡತ ಬೋಳಾಗ್ ಪಂಡಾರ್. ಹಾಂ, ಮೆರಡ ಪಂಡೇರ ಮೆರಡ ಪಂಡಾರ. ಹಾಂ.
ಬಂದಯ್ಯ ಬಂದು ಹೋದ ಕಣ್ಣಪ್ಪ.
ಏ ಉಂತುಲೆ ಗಹನ್ ಮಿಯೊಂದುಲ್ಲೆ ಪಾಪ. ಗಹನ್ ಬರ್ಪೆಂದು ಅಂತೆ ಐಕ್ ಇದು ಬೇಗ ಮಿಯೊಂದುಲ್ಲೆ ಪಾಪ.
ಏ.
ಕೊಡಿಗಂತಿ ಜರ they. ನಮ್ಮ ಸಿರಿ ಅವರ ಮೀನ್ ಫ್ರೈ ಮಸಾಲ ಬಂದಿದೆ.
ಇಲ್ಲ ಮಲ್ಪರೆ ಬಂಗ ಆಗಿದೆ.
ಅವು ಹೋಮ್ ಹೋಮ್ ಪ್ರಾಡಕ್ಟ್ ಅಂದುಲ.
ಮುಂಚೆ ಕೂಡ ಕಡೆ ದಾದ. ಹೋಮ್ ಪ್ರಾಡಕ್ಟ್ ಅಂದು ಇಲ್ಲ ಕಡೆ ಉಂಟು ಬಂಗ ಆಪುಂಡು.
ಗಸಿ ಗಸಿ ಬಂದ್ರೆ ಇನ್ನು ಖುಷಿ ಆಗೋದು.
ರೊಟ್ಟಿ ಕನ್ನಲೆ ರೊಟ್ಟಿ ರೊಟ್ಟಿ.
ಒಂದು ಗಸಿ ಗಸಿ ಫುಲ್ ಫ್ರೈ ಮಲ್ಪೊಚ್ಚಿ. ಮತ್ತು ಮೀನು ಫುಲ್ ಒಂದು ಡ್ರೈ ಫ್ರೈ ಮಲ್ಪೊಚ್ಚಿ, ಮಸಾಲ ಫ್ರೈ ಮಾಡಿ.
ಐದು ಇದು.
ನೀನೆಲ್ಲಿಗೆ ಹೊರಡಿದ್ದ? ಹಾ,
ಪಾಡು ಕೈ ಬೆಚ್ಚಾಪುಂಡು.
ಇತ್ತೆ ಗಾಳಿಗೆ ಓಡೆ.
ಚೂರು ಒಂಚೂರು ಬಿಡು.
ಹೆಂಗು ಆಪುಜಿ, ಹೆಂಗ್ ಪೂರ ಬಿಸಿ ಇಲ್ಲ.
ಅಲ್ಲ, ಒಂದು ಮಿತ್ತು ಬೋನ್ ಬರುತ್ತೆ.
ಹಾಂ.
ಪಪ್ಪ, ಅದು ಪೇಪರ್ ಪೇಪರ್ ಮಾಡಲಿ.
ಹ್ಞೂ.
ಏ ದೇಗಿ ಹೌದು, ಹೇಗೆ ಜೊಂದು ಮಲ್ತಿ ನೀರು?
ಗ್ಯಾಸ್ ತೊಗೊಂಡುಂಟು. ಪ್ಲಾಸ್ಟಿಕ್ ದಪ್ಪು ಕೇಳಿ.
ಬಾ ಏನಿಡು ಒಂದು ಏನ್.
ಬಲ್ಲ ಬಲ್ಲ.
ದೂರ ದೂರ, ಬಾಯ್.
ಬಾಯ್.
ಮೂಲ್ಯಾನ ಆಜಿ ಮೀನಿಗೆ ಮಸಾಲೆ ಮಲ್ತಿ ಒಂದುಲ್ಲೆ. ಬಾಕಿದ ಮೀನು ನಾನು ಫ್ರಿಜ್ ದೀಪೆ. ದಾಯೆ ಪಂಡ ಮಸ್ತ್ ಆಪುಂಡು. ನೀನು ಕೋರಿ ಸಾರು ರೊಟ್ಟಿ ಇಪ್ಪುನಾಗ ಮೀನು ಏರ್ಲ ತಿನ್ಪುಜೆರ್. ಸೊ ಎನ್ನ ಪಪ್ಪಗ್ ಬೋಡಾಪುಂಡು ಪಂದ್ ಮಾತ್ರ, ಅಂಚಾದ್ ಪೊಪ್ಪ ಬೈದೆರಂದು ಮಾತ್ರ ಅಂಚಾದ್ ಆಜಿ ಮೀನಿನ ಮಸಾಲ ಪಾಡ್ದು ಒಂದುಲ್ಲೆ. ಬೊಕ ಮೀನ್ಲ ಪಪ್ಪನೆ ಕನದಿನಿ. ತವ ಫ್ರೈ ಮಲ್ಪೊಡುಗೆ. ತವ ಪಂಡ ಒಂಚೂರು ಮಸಾಲ, ನೆತ್ತ ಮಸಾಲ ಒಂಚೂರು ಒರಿಂಡು ತೂಲೆ, ನೆಟ್ ಈತ್ ಒರಿಂಡು ಮಸಾಲ. ನೀನು ಒಂಚೂರು ನೀರು ಪಾಡ್ದು ಕಲತದು ಫ್ರೈ ಮಲ್ಪೊಡು. ನೆಕ್ಲ ಮೊಕಲ್ನ ಫಿಶ್ ಫ್ರೈಕ್ ದಾಲ ಪಾಡ್ರೆಜ್ಜಿ ಮಸಾಲಾಗ್, ಉಪ್ಪು ಪುಳಿ ಪೂರ ದಾಲ ಪಾಡ್ರೆಜ್ಜಿ, ಮಸ್ತ್ ಟೇಸ್ಟ್ ಉಂಡು. ಮೊಕಲ್ನ ಪೊಡಿ ಬೆಳ್ಮಣ್ಣುಂದೆ ಅತ್ತ್ ಮಾತ ಕೊಡಿಡ್ಲ ಉಂಡಾಂದ್ ಒರ ಟ್ರೈ ಮಲ್ಪುಲೆ, ಮಸ್ತ್ ಲಾಯ್ಕ್ ಉಂಡು. ಸೊ ಯಾನ್ ಸಿರಿ ಸಿರಿ ಸಿರಿನ್ ದಾಯಿ ಪನ್ಪೆ ನಿಕ್ಲೆಗ್ ಗೊತ್ತಾಪುಂಡು.
ಹೋಯ್ತು ನಾಡ ಮುಕುಲು ಬನ್ನೆ ಇಟ ಬೊಕ ಮೀನ್ ಫಿಶ್ ಕಾಯ್ಪುಗ.
ಏನ ಜಾತೆ ಓಲು.
ಉಪ್ಪಡಿ ರೈಟ್ ನಿದಿಲೆ.
ಎದುರು ಮಾಡು, ಎದುರು ಮಾಡು, ಮಾಡು ಮಾಡು.
ಗಾನು ನೋಲ್ ಬಿರ್ಕೇರು ಓ ಉಲ್ಲನಾ.
ಕಾನೂಲ ತಾನೇ ಮಾರ್ರೆ. ಅಲ್ಲ ಬೂರ್ದಿನಿ ಗೊತ್ತೇಜ್ಜಿ ಗೊತ್ತೇಜ್ಜಿ ಎಲ್ಲ ಬೂರ್ದಿ.
ಯಾ ಬೋಪುಜಿ.
ನೀ ಕೈಂಚಿದ್ ಬರ್ರೆ ಅಪ್ಜಾ.
ಅಂತ ಬೋಪಿನ ಅಂಚೆ ಬರ್ತಿ ಆಯೆ ದಾಯ ಮಲ್ಪುನ ಅಂಗಡಿಗೆ ಆರನೇ ಪಿರಾಣ ಬಲಿಪುಂಡು ದಯ.
ಹ್ಮ್.
ಐಕೆ ಜೋರ್ ಮಲ್ತೇನೆ.
ಹಾ, ಎಡ್ಡೆ ಅವಡು ಎಡ್ಡೆ ಅವಡು.
ಜೋರ್ ಮಲ್ತಿಂದೆ.
ಹ್ಮ್.
ಯಾಡ ಈ ಆರನೇ ಜೋಕುಲ ಬೋಪುಜ.
ಹಾಂ.
ಹೋಗಿರ್ತಾರ.
ಹಾಂ, ಅವು ಇತ್ತೆಜ್ಜಿ ಅವೆಲ್ಲ. ರೊಟ್ಟಿ ಬಂತು ರೊಟ್ಟಿ, ರೊಟ್ಟಿ ಬಂತು ರೊಟ್ಟಿ. ಏತ್ ರಟ್ ತೊಟ್ಟೆ ಕಂತಾರ ಒಂಜ. ಹ್ಮ್ ಇಪ್ಪಡಿಗೆ ದಾದಾಣ್ ಇತ್ತೆ ಪರೋರ್ಚಿಂಬೆ ಏದೆತ್ತು ಕೊರ್ನಿ ಆ ಇತ್ತೆ ತೂಲಾಗಿ ತೆಮ್ಮೊಂಡು ಕೂಡ ಬ್ಯಾರ.
ಪಂಡಕ್ಕೆ ಏನು ಜದ ಬೋರ್ಡ್ ಚೊರೆತ ಈಗ ಎಲ್ಲ ಒಂದೇ ಲೆಕ್ಕ ಎರಡು ಜನ.
ಆ.
ಎರಡು ಜನ ಒಂದೇ ಲೆಕ್ಕ ನಿಗಲೆ ಬೋರ್ಡ್ ಬಂಡ ಬೋರ್ಡ್ ಎತ್ತ ಎರಡು ಜನ ಕೂಡ. ತುಲು ತುಲು ಆಯ್ತು ಬಕ್ಕ ಹೊಟ್ಟೆ ಮಲ್ತಾಣ ನಿನ್ನ ಪಂಡನೆ ಪರ್ರೆ ನಾನು.
ಬೊಕ ಏರೆಗ್ ಕ ದೆತ್ತು ಕೊರ್ನಾಗ ಈಗ ಬೊಕ ಪರಂದೆ ಬೊಕ ಏನ ದಕ್ಕುನ.
ಎಲ್ಲ ಬರ್ರೆ ಬನ್ನಿ ಎಲ್ಲ ಇನ್ನು ಐಸ್ ಇನ್ನು ಐಸ್ ಕ್ರೀಮ್ ತಿಂತ ಎಲ್ಲ ಪರ ಬನ್ನಿ.
ಅಪ್ಪ ಹೇಗೆ ಸಪೋರ್ಟು ಅದು.
ಅಪ್ಪೆ ಸಪೋರ್ಟ್ ಅಂಚದೆ ಬಂಗ.
ಅತ್ತೆ ದೆತ್ತು ಕೊರಿಜಿನ ಬೊಕ ಏನ್ ದಕ್ಕೆರೆ ಪುಂಡಯೇ ದೆತ್ತು ಕೊರ್ನೇನ.
ಬರ್ರೆ ಬಂತೆ ತುಲ.
ಎಲ್ಲೆ ಕೊರ್ ಎಲ್ಲೆ ಪಂಡೆ ಎಲ್ಲೆ ಪರೋಡಂಡೆ ಎಲ್ಲೆ ದೆತ್ತು ಕೊರ್ತೋಡು ಇನಿದೆ ದೆತ್ತು ಕೊರ್ನಿ ಅತ್ತಮ್ಮೆ.
ಆಣತ ಆಣತ ನನಗೆ ಎತ್ಕೋ ಬನ್ನಿ ಬೋರ್ಡ್ ಆಯ್ತು.
ನೀನಾ?
ಹ್ಮ್.
ಮೊಬೈಲ್
ಹ್ಮ್.
ಮೀನು ಮೀನು
ಬಂಗುಡೆ.
ಬಂಗುಡೆ ಬಂಗುಡೆ ಐತೆ. ಕಬಾಬ್ ಉಂಡೆ.
ಕಬಾಬ್ ಇಜ್ಜಿರಲ್ಲ.
ಅಲ್ಲ, ಕಬಾಬ್ ಇತ್ತಿಗೆ. ಅದೇ.
ಹ್ಮ್.
ಅದು ಮಾಡ್ಬಿಡಿ.
They.
ಉಂಡಂದು ಬಂದ್ರು.
ಅಂದ.
ದಾದಿ.
ಮುಲ್ಪ ಮೀನ್ ಫ್ರೈ ಇದ್ದಿತ್ತೆ. ಬೇಗ ಒಣಸ್ ಮಲ್ತ ಜೆಪ್ಪುಡು, ಸುಸ್ತಾತನ. ಗಹನಗ್ ಎಲ್ಲ ಜಿ ಕೆ ಎಕ್ಸಾಮ್ ಅಂತ. ಎಕ್ಸಾಮಾ ಓದಿಜೆ ಎಂಕಂತೂ ತೀರೊಂದಿಜ್ಜಿ. ಈ ಪುರ ಒಣಸ್ ಮಲ್ತು ಜೆತ್ತಿ ಜಿಂದ ಆತನ ಎಂಕ್ ಪಂಡ ಫುಲ್ಲು ಸುಸ್ತಾತನ. ದಾದ ವೆರಿ ಗುಡ್, ವೆರಿ ಗುಡ್. ಒಂದೇ ಮುಲ್ತುಲೆ ಗಾನ ಚೂರ ಐಕಂದು ಊರ್ನುಗೆ ಕೊಚ್ಚು. ವೆರಿ ಗುಡ್ ಅಬ್ಬಾ, ಗುಡ್. ಇದು ಯಾಕೆ ಮಸ್ಕ್ ಹಾಕೋದು ಗೊತ್ತುಂಟಾ? ಮೊಬೈಲಲ್ಲಿ ಇದು ಟಿ ವಿಯಲ್ಲಿ ರೀಚಾರ್ಜ್ ಇಲ್ಲಲ್ಲ, ಅದಕ್ಕೆ ಮೊಬೈಲ್ಗೋಸ್ಕರ ಮಸ್ಕ್ ಹಾಕುದು ಹೀಗೆ ಅಲ್ಲ? ಅಲ್ಲ ಗಹನ? ಹೌದಂತೆ. <laughs> ಇತ್ತ ಏನ ಮೀನು ಕಾಯ್ತು ಏಟ ಕಾಪುನು ಮೊಬೈಲ್ ಏಪ ಕೊರ್ಪೇರಂದೆ. ಓಕೆ, ಟರ್ನ್ ಮನ್ಪುಗ. ಕೋಟಿಂಗ್ಲ ತುಲೆ ಅಂದಾಲ ಪಾಡ್ದು ಖಾಲಿ ನೀರು ಪಾಡ್ದು ಫ್ರೈ ಮಾಡ್ತೀನಿ. ಕೋಟಿಂಗ್ಲ ಮಸ್ತ್ ಶೋಕ್ ಬರ್ಪುಂಡು ಅಕ್ಲ. ಏನಬ್ಬಾ? ಓಕೆ, ಗಹನಗೆ ಏನ್ ಮುಲ್ಪ ರೊಟ್ಟಿ ಪಾಡೊಂದುಲ್ಲೆ. ಐನ ಐಕ್ ಮಾಸದ ಪೀಸ್ ನಾಡೋಡ್ಗೆ ಎಂಕ್ಲಂಚೆನೆ ಮಾಸದ ಪೀಸ್ ಬಟ್ ಎಲ್ಲಿತ್ತನ ತಿನ್ಪುಜಿ. ಕಜಿಪ್ ಶೋಕಾತಂಡ ರೊಟ್ಟಿಗೆ ಪಂತಿನ ಕಜಿಪ್ ಸಾರು. ಓಕೆ, ಮೀನು ತಿನ್ಪುಜಿ, ಸೊ ರೊಟ್ಟಿ ಕೊರೊಂದುಲ್ಲೆ ಖಾಲಿ. ಗಾನ ಗಾನ ಆಂಡ ಶಾಮಲ್ತದ ಬಲ. ಓಕೆ, ಗಾನಗ ಒಣಸ್ ಮಾಡ್ದು ಕೊಡಿಯೆ. ಒಂದೊಂದು ಇಜ್ಜೆ ನನ್ನ ರೀಚಾರ್ಜ್ ಆವದೆ ಉಂಟುಜೆ. ಮೊಬೈಲ್ ಕೊರೊಲಿ, ಮೊಬೈಲ್ ತೂಂಡ ಏ ಅರ್ಧ ಗಂಟೆ ಲಕ್ಕುಜೆ ಮೊಬೈಲ್ ಇರ್ದೆ. ಸೊ ಅಂಚದ ರೀಚಾರ್ಜ್ ಪಾಡುವೆರ್. ಬಟ್ ಎಕ್ಸಾಮ್ ಒಂಜಿ ಮೈಟ್ ಎಕ್ಸಾಮ್ ಅನ್ನಾಗ ಯಾನ್ ಆಲ್ರೆಡಿ ಟಿ ವಿ ಕೊರ್ಪುಜೆ ಆಯ್ಗ್. ಸೊ ಭಯಂಕರ ಸೆಕೆ ಮಾರೆ, ಫುಲ್ಲು ಬೆಗತೊಂದುಂಡು. ನನ್ನ ಮೇರು ದೀಪ ದೇವೊಂದುಲ್ಲೇರು ಪಂಡ ಎಂಕ್ಲೆಗ್ ದೀಪ ದೇಯರೆ ಆಪುಜತೆ. ಸೊ ಮೇರ್ ದೀಪ ದೇವೊಂದುಲ್ಲೇರು. ನನ ಯಾನ್ ಮೀದ್ ಬೊಕ್ಕ ಒಣಸ್ ಮಲ್ಪೊಡು. ಫುಲ್ಲು ಬೆಗರ್ದಂಡು. ಯಾನ್ ಪೊಪ್ಪಗ ನೀರ್ದೀನಿ, ಆರ್ ಚೌಲಿಯ ಮೀಯೆರ್, ನಾನು ಎಂಕ್ ಮೀಯೋಡು. ಸೊ ಇಂಥ ವ್ಲಾಗ್ ನಾನು ಎಂಡ್ ಮಲ್ಪುವೆ. ಇಂಥ ಈ ಎಲ್ಲಿ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.